ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಇಲ್ಲಿ ಬ್ರಹ್ಮಕುಮಾರಿಯರಾದಂತಹ ವಿಮಲ್ ಬೆಹೆಂಜಿ ಚಾಂದಿನಿ ಚೌಕ್ ದಿಲ್ಲಿಯಿಂದ ತಿಳಿಸ್ತಾ ಇದ್ದಾರೆ. ಅವ್ರ ಬಗ್ಗೆ, ಮಮ್ಮಾರವರ ಬಗ್ಗೆ ಇಲ್ಲಿ ಬರೀತಾ ಇದ್ದಾರೆ. ಮೊಟ್ಟ ಮೊದಲು ನಾನು ಮಮ್ಮಾರವರನ್ನು ದಿಲ್ಲಿ ರಾಜೌರಿ ಗಾರ್ಡನ್ ಸೇವಾ ಕೇಂದ್ರದಲ್ಲಿ ಮಿಲನ ಮಾಡಿದ್ದೆ. ಮಮ್ಮಾರವರ ದೃಷ್ಟಿಯಿಂದ ಆಳವಾದ ಆತ್ಮೀಯತೆ ಅನುಭೂತಿಯಾಯಿತು. ನನಗೆ ಒಂದು ದಿವ್ಯ ಅಲೌಕಿಕ ಶಕ್ತಿ ಹಾಗೂ ಉತ್ಸಾಹದ ಅನುಭವ ಆಯಿತು. ನನಗೆ ನನ್ನ ನಿಜವಾದ ತಾಯಿ ಸಿಕ್ಕಿದ ಅನುಭವವಾಯಿತು. ಒಂದು ಆತ್ಮಿಕ ಪ್ರೀತಿಯ ಮುದ್ರೆಯನ್ನು ನನ್ನ ಮೇಲೆ ಒತ್ತಿದಂತಾಯಿತು. ನಾನು ಬ್ರಹ್ಮ ಬಾಬಾರವರನ್ನೂ ಸಹ ಸ್ವಲ್ಪ ದಿನಗಳ ಹಿಂದೆ ರಾಜೌರಿ ಗಾರ್ಡನ್ ಸೇವಾ ಕೇಂದ್ರದಲ್ಲೇ ನೋಡಿದ್ದೆ. ಆ ಮಿಲನದಿಂದ ನನ್ನ ಮೇಲೆ ಅಲೌಕಿಕ ಪವಿತ್ರತೆಯ ಮುದ್ರೆ ಒತ್ತಲ್ಪಟ್ಟಿತ್ತು. ನಾನು ನಿಶ್ಚಯಿಸಿದೆ, ನನಗೆ ಯಾವ ಸುಖ ಸಿಕ್ಕಿದೆಯೋ ಅದು ನನ್ನ ಆತ್ ಅನ್ಯ ಆತ್ಮಗಳಿಗೂ ಸಿಗಲಿ ಎಂದು. ಈ ಕಾರ್ಯಕ್ಕಾಗಿ ಮಮ್ಮಾರವರು ನನ್ನಲ್ಲಿ ವಿಶೇಷ ಶಕ್ತಿಯನ್ನು ತುಂಬಿಸಿದರು. ನಾನು ಮಮ್ಮಾರವರೊಂದಿಗೆ ಅನೇಕ ಬಾರಿ ಮಿಲನ ಮಾಡಿ ಆಯಿತು. ನಾನು ಕಾಲೇಜಿನಿಂದ ಮಮ್ಮಾರವರನ್ನು ಮಿಲನ ಮಾಡಲು ವಿಶೇಷವಾಗಿ ರಾಜೌರಿ ಗಾರ್ಡನ್ಗೆ ಹೋಗುತ್ತಿದ್ದೆ. ಮಮ್ಮ ಒಂದು ದಿನ ಹೇಳಿದರು, ನಿಮ್ಮ ಲೌಕಿಕ ತಂದೆಯವರನ್ನು ನನ್ನ ಸನ್ಮುಖದಲ್ಲಿ ಕರೆದುಕೊಂಡು ಬಾ. ನನ್ನ ಲೌಕಿಕ ತಾಯಿಯವರು ಶರೀರವನ್ನು ಬಿಟ್ಟಿದ್ದರು. ಶೀಘ್ರವಾಗಿ ನಾನು ನಮ್ಮ ಲೌಕಿಕ ತಂದೆಯವರನ್ನು ಮಮ್ಮಾರವರೊಂದಿಗೆ ಮಿಲನ ಮಾಡಿಸಲು ಕರೆದುಕೊಂಡು ಹೋದೆ. ತಂದೆಯವರ ಮೇಲೂ ಸಹ ಮಮ್ಮಾರವರ ಅಲೌಕಿಕ ವಾರ್ತಾಲಾಪವು ಆಳವಾದ ಪ್ರಭಾವ ಬೀರಿತು. ನಾನು ಕ್ರಿಸ್ತಿಶಕ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ದೆಹಲಿಯ ಇಂದ್ರಪ್ರಸ್ಥ ಕಾಲೇಜಿನ ಬಿ ಎ ಫೈನಲ್ ವಿದ್ಯಾರ್ಥಿನಿ ಆಗಿದ್ದೆ. ಬಾಲ್ಯದಿಂದಲೇ ನನಗೆ ಆಧ್ಯಾತ್ಮಿಕತೆಯಲ್ಲಿ ರುಚಿ ಇತ್ತು. ಬನಾರಸ್ ವಿಶ್ವವಿದ್ಯಾಲಯದ ವತಿಯಿಂದ ದೆಹಲಿ ವಿದ್ಯಾರ್ಥಿಗಳಿಗಾಗಿ ಗೀತಾಜ್ಞಾನದ ಒಂದು ಪರೀಕ್ಷೆಯು ಆಯೋಜಿಸಲ್ಪಟ್ಟಿತ್ತು. ನಾನು ಆ ಪರೀಕ್ಷೆಯನ್ನು ಬರೆದಿದ್ದೆ ಮತ್ತು ಅದರಲ್ಲಿ ನನಗೆ ಬಹುಮಾನವೂ ಸಿಕ್ಕಿತ್ತು. ಆ ನಂತರ ಸ್ವಲ್ಪ ದಿನಗಳಲ್ಲೇ ನನಗೆ ಈಶ್ವರೀಯ ಜ್ಞಾನವೂ ಪ್ರಾಪ್ತಿಯಾಯಿತು. ನಾನು ಮಮ್ಮಾರವರಿಂದ ಗಂಭೀರತೆಯ ಗುಣವನ್ನು ಕಲಿತುಕೊಂಡೆ ಹಾಗೂ ದೃಢ ಆಸಕ್ತಿಯಿಂದ ಕಾರ್ಯ ಮಾಡುವುದನ್ನು ಕಲಿತುಕೊಂಡೆ. ಮಮ್ಮಾರವರಲ್ಲಿ ಅಡಗಿಸಿಕೊಳ್ಳುವ ಶಕ್ತಿ ಸಾಗರದ ಸಮಾನ ಕಂಡುಬರುತ್ತಿತ್ತು. ಮಮ್ಮಾರವರ ಸ್ವರೂಪದಲ್ಲಿ ಸತ್ಯತೆ ಮತ್ತು ನಿರ್ಭಯತೆಯ ಶಕ್ತಿ ವಿಶೇಷವಾಗಿ ಕಂಡುಬರುತ್ತಿತ್ತು. ನಾನು ನನ್ನ ಜೀವನದಲ್ಲಿ ಸತ್ಯತೆ ಮತ್ತು ನಿರ್ಭಯತೆಯ ಶಕ್ತಿಯನ್ನು ಸದಾ ಜೊತೆಯಲ್ಲಿಟ್ಟುಕೊಳ್ಳುವ ಬಗ್ಗೆ ಗಮನ ಕೊಡುತ್ತಿದ್ದೆ. ಮಮ್ಮಾರವರಲ್ಲಿ ಎಷ್ಟು ಗಂಭೀರತೆ ಇತ್ತೋ ಅಷ್ಟೇ ರಮಣೀಕತೆಯೂ ಇತ್ತು. ಕ್ರಿಸ್ತಿಶಕ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮಮ್ಮಾರವರು ದೆಹಲಿಯಲ್ಲಿದ್ದಾಗ ನಾನು ಪ್ರತಿದಿನ ಮಮ್ಮಾರವರ ಮುರಳಿಯನ್ನು ಕೇಳಲು ಬೆಳಗ್ಗೆ ರಾಜೌರಿ ಗಾರ್ಡನ್ ಸೇವಾ ಕೇಂದ್ರಕ್ಕೆ ಹೋಗುತ್ತಿದ್ದೆ.
ಕೆಲವು ಸಹೋದರ ಸಹೋದರಿಯರಿಗೆ ನಾವು ಮಮ್ಮಾರವರ ಮುಂದೆ ಯಾವುದಾದರೂ ಹಾಡು, ನಾಟಕ, ಸಂಭಾಷಣೆ ಮುಂತಾದವನ್ನು ತೋರಿಸಬೇಕೆಂಬ ಹುರುಪು ಉತ್ಸಾಹವಿತ್ತು. ಆಗ ನಾವು ಮಮ್ಮಾರವರಿಗೆ ಹೇಳಿದೆವು, ಮಮ್ಮ, ಒಂದು ದಿನ ತಾವು ನಿಮ್ಮ ನಮ್ಮ ಹಾಡು, ಡ್ರಾಮಾ, ಸಂಭಾಷಣೆ ಮುಂತಾದವನ್ನು ಕೇಳಿರಿ ಎಂದು. ಮಮ್ಮಾರವರು ಭಾನುವಾರ ಸಂಜೆಯ ಸಮಯವನ್ನು ನಿಗದಿಗೊಳಿಸಿದರು. ಸಭೆಯೆಲ್ಲವನ್ನೂ ಸಹ ಕರೆಸಿದರು. ಎಲ್ಲರೂ ಸೇರಿ ಬಹಳ ಸುಂದರ ಮನೋರಂಜನೆ ಕಾರ್ಯಕ್ರಮ ತಯಾರು ಮಾಡಿದರು. ಒಬ್ಬ ಸಹೋದರಿ ಮಮ್ಮ ಆದರು. ಅವರು ಕವಿತೆಯಲ್ಲಿ ಹಾಡಿದರು, ನಾನೇನಾದರೂ ಮಮ್ಮ ಆದರೆ ಮಮ್ಮ ಏನೇನು ಮಾಡುತ್ತಾರೋ ಅದನ್ನೆಲ್ಲ ನಾನು ಮಾಡುತ್ತೇನೆ ಎಂದು. ಒಬ್ಬರು ಲಕ್ಷ್ಮಿ ಆದರು, ಒಬ್ಬರು ಒಂದು, ಇನ್ನೊಬ್ಬರು ಇನ್ನೊಂದು ಆದರು. ಕಾರ್ಯಕ್ರಮ ಬಹಳ ರಮಣೀಕವಾಗಿತ್ತು. ಮಮ್ಮಾರವರು ಎಲ್ಲ ಕಾರ್ಯಕ್ರಮಗಳನ್ನು ಸಭೆಯ ಮಧ್ಯೆ ಕುಳಿತು ಬಹಳ ರುಚಿ ಹಾಗೂ ಪ್ರೇಮದಿಂದ ನೋಡಿದರು ಹಾಗೂ ಚೆನ್ನಾಗಿ ಮೆಚ್ಚಿಕೊಂಡರು. ನಿಜವಾಗಿಯೂ ಜಗದಂಬ ತಾಯಿಯು ಎಲ್ಲ ಮಕ್ಕಳ ಮನೋಕಾಮನೆಗಳನ್ನು ಪೂರ್ಣ ಮಾಡುವವರು ಎಂದು ನಮಗೆ ಅನಿಸಿತು. ಆಸ್ಟ್ರೇಲಿಯಾದ ಆಸ್ಟ್ರೇಲಿಯಾದ ಈಶ್ವರೀಯ ಸೇವೆಗಳಲ್ಲಿ ನಿರತವಾಗಿರುವ ಬ್ರಹ್ಮಕುಮಾರಿ ಡಾಕ್ಟರ್ ನಿರ್ಮಲಾ ಬಹಂಜಿಯವರು ತಮ್ಮ ಅನುಭವಗಳನ್ನು ಇಲ್ಲಿ ತಿಳಿಸುತ್ತಾ ಹೇಳುತ್ತಾರೆ, ಅದು ನನ್ನ ಸೌಭಾಗ್ಯವಾಗಿತ್ತು. ಈ ಜ್ಞಾನಿ ಜೀವನದಲ್ಲಿ ಕೇವಲ ಮಮ್ಮಾರವರೊಂದಿಗೆ ಮಿಲನ ಮಾಡಿದ್ದಷ್ಟೇ ಅಲ್ಲ, ಅವರ ಮೂಲಕ ಪಾಲನೆಯೂ ಆಯಿತು. ನಾನು ಜ್ಞಾನಕ್ಕೆ ಬಂದ ನಂತರ ಅವರು ಕೇವಲ ಎರಡು ಎರಡೂವರೆ ವರ್ಷ ಸಾಕಾರದಲ್ಲಿದ್ದರು. ಆದರೆ ಬಹುತೇಕ ಸಮಯ ಅವರು ಮುಂಬೈನಲ್ಲಿ ಕಳೆದರು. ಆದ್ದರಿಂದ ಪ್ರಾರಂಭದಲ್ಲಿ ಮಮ್ಮಾರವರಿಂದ ನನಗೆ ಸಾಕಷ್ಟು ಪಾಲನೆ ಸಿಕ್ಕಿತು. ಬಾಬಾ ನನ್ನ ಬಗ್ಗೆ ತಿಳಿಸುತ್ತಿದ್ದರು, ಇವರು ಮಮ್ಮಾರವರ ಹೂವಾಗಿದ್ದಾರೆ, ಮಮ್ಮಾರವರ ರಚನೆ ಆಗಿದ್ದಾರೆ ಎಂದು. ಆ ದಿನಗಳಲ್ಲಿ ಪ್ರತಿ ಭಾನುವಾರ ಸಂಜೆ ಮುಂಬೈನ ವಾಟರ್ಲೂ ಮೆನ್ಷನ್ನಲ್ಲಿ ಮಮ್ಮಾರವರ ಕ್ಲಾಸ್ ಸಾರ್ವಜನಿಕ ಸಭೆಯಂತೆ ನಡೆಯುತ್ತಿತ್ತು. ಆ ಸಮಯದಲ್ಲಿ ಮುಂಬೈನ ಉಷಾ ಬೆಹೆಂಜಿ ಜ್ಞಾನಕ್ಕೆ ಬಂದಿದ್ದರು. ಅವರು ನನಗೆ ಈ ಕಾರ್ಯಕ್ರಮದ ನಿಮಂತ್ರಣ ಪತ್ರವನ್ನು ಕಳುಹಿಸಿದರು. ಕಾರ್ಡ್ ಸಿಕ್ಕಿದಾಗ ನಾನು ಅದರ ಬಗ್ಗೆ ಅಷ್ಟು ಗಮನವನ್ನು ಕೊಡಲಿಲ್ಲ. ಉಷಾ ಬೆಹೆಂಜಿಯವರು ಶುಕ್ರವಾರ ಪುನಃ ದೂರವಾಣಿಯಲ್ಲಿ ಈ ಭಾನುವಾರ ಏನು ಮಾಡುತ್ತೀರಾ ಎಂದು ಕೇಳಿದರು. ನಾನು ಹೇಳಿದೆ, ಬಿಡುವಾಗಿದ್ದೇನೆ. ಆಗ ಅವರು ಹೇಳಿದರು, ಭಾನುವಾರ ಸಂಜೆಯ ಪ್ರವಚನಕ್ಕೆ ಬನ್ನಿ ಎಂದು. ನಾನು ಹೇಳಿದೆ, ಆಗಲಿ. ಆಶ್ರಮಕ್ಕೆ ಹೋಗುತ್ತಿದ್ದಂತೆ ಮಮ್ಮಾರವರೊಂದಿಗೆ ಮಿಲನ ಮಾಡುವ ಸೌಭಾಗ್ಯ ಸಿಕ್ಕಿತು. ಮಮ್ಮಾರವರಿಂದ ಪ್ರವಚನ ಕೇಳುವಂತಹ ಸದಾವಕಾಶ ಪ್ರಾಪ್ತವಾಯಿತು. ಮಮ್ಮ ಮುಂಬೈಯಲ್ಲಿ ಒಂಬತ್ತು ತಿಂಗಳಿದ್ದರು. ಮಮ್ಮ ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣರ ಚಿತ್ರವನ್ನು ತಯಾರಿಸಲು ಮಾರ್ಗದರ್ಶನ ನೀಡುತ್ತಿದ್ದರು. ಮಮ್ಮ ಧ್ಯಾನದಲ್ಲೇನೂ ಹೋಗುತ್ತಿರಲಿಲ್ಲ. ಆದರೆ ಧ್ಯಾನದಲ್ಲಿ ಹೋಗುವವರಿಗಿಂತಲೂ ಹೆಚ್ಚಾಗಿ ದೇವಿ ದೇವತೆಗಳ ಬಗ್ಗೆ ತಿಳಿದಿತ್ತು. ಅವರು ತಮ್ಮ ಬುದ್ಧಿಯೋಗದಿಂದ ಎಲ್ಲವನ್ನೂ ತಿಳಿದಿದ್ದರು. ದಿವ್ಯ ಬುದ್ಧಿಯ ತಿಳುವಳಿಕೆ ಇತ್ತು. ಆದ್ದರಿಂದ ಮಮ್ಮ ಚಿತ್ರಕಾರರಿಗೆ.
ಮಾರ್ಗದರ್ಶನ ಮಾಡುತ್ತಿದ್ದರು. ದೀದಿ ಮನ್ಮೋಹಿನಿಯವರ ತಂಗಿಯಾದ ಶೀಲಾ ಇಂದ್ರ ದಾದಿ ಮುಂಬೈನಲ್ಲಿದ್ದರು. ಅವರು ಧ್ಯಾನದಲ್ಲಿ ಹೋಗುತ್ತಿದ್ದರು. ಮಮ್ಮ ಹಾಗೂ ಶೀಲಾದಾದಿ ಇಬ್ಬರೂ ಚಿತ್ರಕಾರರಿಗೆ ಸಲಹೆ ಸೂಚನೆಗಳನ್ನು ಕೊಡುತ್ತಿದ್ದರು. ಈ ಕಾರಣದಿಂದ ಮಮ್ಮ ಮುಂಬೈಯಲ್ಲಿ ಹೆಚ್ಚಿನ ದಿನಗಳು ಇರಬೇಕಾಯಿತು. ನಾನು ಮೊದಲನೇ ದಿನ ಮಮ್ಮಾರವರ ಪ್ರವಚನವನ್ನು ಕೇಳಿದೆ ಹಾಗೂ ಉಷಾ ಬೆಹೆಂಜಿಯವರು ನನ್ನನ್ನು ಮಮ್ಮಾರವರೊಂದಿಗೆ ಭೇಟಿ ಮಾಡಿಸಿದರು. ನಂತರ ಉಷಾ ಬೆಹೆಂಜಿ ಹೇಳಿದರು, ಸಾಪ್ತಾಹಿಕ ಕೋರ್ಸ್ ತೆಗೆದುಕೊಳ್ಳುತ್ತೀಯಾ? ನಾನು ಹೇಳಿದೆ, ಆಗಲಿ. ಕೋರ್ಸ್ ಪೂರ್ಣವಾಯಿತು. ನಂತರ ಉಷಾ ಬೆಹೆಂಜಿಯವರು ನನ್ನನ್ನು ವ್ಯಕ್ತಿಗತವಾಗಿ ಮಮ್ಮಾರವರೊಂದಿಗೆ ಮಿಲನ ಮಾಡಿಸಲು ಕರೆದುಕೊಂಡು ಹೋದರು. ಮಮ್ಮಾರವರೊಂದಿಗೆ ಪರಿಚಯ ಮಾಡಿಸುತ್ತಾ ಅವರು, ಮಮ್ಮ, ಇವರು ನನ್ನ ಸ್ನೇಹಿತೆ ಆಗಿದ್ದಾರೆ, ಲೌಕಿಕದಲ್ಲಿ ಡಾಕ್ಟರ್ ಆಗಿದ್ದಾರೆ, ಕೋರ್ಸ್ ಪೂರ್ಣವಾಗಿ ತೆಗೆದುಕೊಂಡಿದ್ದಾರೆ ಇತ್ಯಾದಿಯಾಗಿ ತಿಳಿಸಿದರು. ಆಗ ಮಮ್ಮ ನನ್ನನ್ನು ಕೇಳಿದರು, ಹೇಗಿದ್ದೀಯಾ, ಏನು ಮಾಡುತ್ತೀಯಾ, ಜ್ಞಾನ ಅರ್ಥವಾಗುತ್ತಿದೆಯೇ, ಯಾವುದಾದರೂ ಪ್ರಶ್ನೆಗಳಿದ್ದರೆ ಕೇಳು. ಅದಕ್ಕೆ ನಾನು ಕೇಳಿದೆ, ಮಮ್ಮ, ಶ್ರೀಕೃಷ್ಣನೂ ಸಹ ಸತೋಪ್ರಧಾನ ಆಗಿದ್ದಾರೆ, ಕ್ರೈಸ್ತನೂ ಸಹ ಸತೋಪ್ರಧಾನ ಆಗಿದ್ದಾರೆ, ಅವರಿಬ್ಬರಲ್ಲೂ ಏನು ವ್ಯತ್ಯಾಸವಿದೆ? ಆಗ ಮಮ್ಮ ಹೇಳಿದರು, ಕ್ರಿಸ್ತನೂ ಸಹ ಸತೋಪ್ರಧಾನ ಆಗಿದ್ದಾರೆ, ಆದರೆ ಅವರು ಜನ್ಮ ಪಡೆದ ಸಮಯ ರಜೋಪ್ರಧಾನ. ಆದ್ದರಿಂದ ಶ್ರೀಕೃಷ್ಣನು ಎಷ್ಟು ಸತೋಪ್ರಧಾನರಾಗಿದ್ದರೋ ಅಷ್ಟು ಅವರು ಸತೋಪ್ರಧಾನರಲ್ಲ. ಶ್ರೀಕೃಷ್ಣ ಸತೋಪ್ರಧಾನ ಯುಗದ ಸತ್ಯಯುಗದ ಪ್ರಥಮ ಸತೋಪ್ರಧಾನ ಆತ್ಮ ಆಗಿದ್ದಾರೆ ಎಂದು. ಮಮ್ಮ ಸದಾ ಬೆಳಗಿನ ತರಗತಿಯನ್ನು ಮಾಡುತ್ತಿದ್ದರು. ನನ್ನ ಕೆಲಸವೂ ಸಹ ಆಸ್ಪತ್ರೆಯಲ್ಲಿ ಬೆಳಿಗ್ಗೆ ಇರುತ್ತಿತ್ತು. ಈ ಕಾರಣದಿಂದ ನಾನು ಬೆಳಿಗ್ಗೆ ಕ್ಲಾಸಿಗೆ ಹೋಗಲು ಆಗುತ್ತಿರಲಿಲ್ಲ. ಆದರೆ ಪ್ರತಿ ಭಾನುವಾರ ಬೆಳಿಗ್ಗೆ ಕ್ಲಾಸಿಗೆ ಹೋಗುತ್ತಿದ್ದೆ. ಮಮ್ಮ ಸ್ವಯಂ ಧಾರಣಾಮೂರ್ತಿ ಆಗಿದ್ದ ಕಾರಣ ಧಾರಣೆ ಕ್ಲಾಸುಗಳನ್ನೇ ಹೆಚ್ಚಾಗಿ ಮಾಡುತ್ತಿದ್ದರು. ಆ ಕ್ಲಾಸುಗಳು ಎಲ್ಲರನ್ನೂ ಬಹಳ ಆಕರ್ಷಿತರನ್ನಾಗಿ ಮಾಡುತ್ತಿದ್ದವು. ಮಮ್ಮಾರವರು ಅಮೃತ ವೇಳೆಯನ್ನು ಎಂದಿಗೂ ತಪ್ಪಿಸಿಕೊಳ್ಳುತ್ತಿರಲಿಲ್ಲ. ಒಂದು ಸಲ ಮುಂಬೈನಲ್ಲಿ ಒಬ್ಬ ಮಂತ್ರಿಯವರು ಮಮ್ಮಾರವರನ್ನು ಮಿಲನ ಮಾಡಲು ಬಂದಿದ್ದರು. ಮಂತ್ರಿಯವರು ಹೋಗುವ ವೇಳೆಗೆ ರಾತ್ರಿ ಹನ್ನೆರಡು ಗಂಟೆ ಆಯಿತು. ಮಾರನೇ ದಿನ ಮಮ್ಮಾರವರು ತಮ್ಮ ದಿನಚರಿಯ ಪ್ರಕಾರ ಬೆಳಗ್ಗೆ ಎರಡು ಗಂಟೆಗೆ ಎದ್ದರು. ಆ ದಿನಗಳಲ್ಲಿ ಮಮ್ಮಾರವರು ರಮೇಶ್ ಭಾಯಿಜಿಯವರ ಮನೆಯಲ್ಲಿದ್ದರು. ಆಗ ರಮೇಶ್ ಭಾಯಿ ಕೇಳಿದರು, ಮಮ್ಮ, ತಾವು ಸುಮಾರು ರಾತ್ರಿ ಒಂದು ಗಂಟೆಗೆ ಮಲಗಿರಬಹುದು, ಆದರೂ ತಾವು ತಮ್ಮ ಸಮಯದಂತೆ ಬೇಗನೆ ಎದ್ದಿದ್ದೀರಿ. ಆಗ ಮಮ್ಮ ಹೇಳಿದರು, ನೋಡು, ಆ ಮಿನಿಸ್ಟರ್ನ ಅಪಾಯಿಂಟ್ಮೆಂಟ್ನ ಕಾರಣ ನಾನು ರಾತ್ರಿಯೆಲ್ಲ ಜಾಗೃತಳಾಗಿರಬಲ್ಲೆ, ಆದರೆ ಅಮೃತ ವೇಳೆ ನನ್ನ ಅಪಾಯಿಂಟ್ಮೆಂಟ್ ನನ್ನ ಪ್ರಿಯನ ಜೊತೆಯಲ್ಲಿರುತ್ತದೆ. ಇದನ್ನು ನಾನು ಹೇಗೆ ತಪ್ಪಿಸಿಕೊಳ್ಳಲು ಸಾಧ್ಯ? ಈ ರೀತಿಯಾಗಿ ಮಮ್ಮ ಎಂದಿಗೂ ಅಮೃತ ವೇಳೆಯನ್ನು ತಪ್ಪಿಸಿಕೊಳ್ಳುತ್ತಿರಲಿಲ್ಲ.
ಮಮ್ಮ ವಾಣಿಯನ್ನು ನುಡಿಸುತ್ತಿದ್ದಾಗ ಅದು ಎಲ್ಲ ಹೃದಯಕ್ಕೆ ನಾಟುತ್ತಿತ್ತು. ಆದ್ದರಿಂದ ಮಮ್ಮಾರವರ ವಾಣಿಯನ್ನು ಕೇಳಲು ಬಹಳ ಜನರು ಬರುತ್ತಿದ್ದರು. ಮಮ್ಮಾರವರು ಸೇವೆಗಾಗಿ ಅನ್ಯ ಸೇವಾ ಕೇಂದ್ರಗಳಿಗೆ ಹೋಗುತ್ತಿದ್ದಾಗ ಅಲ್ಲಿ ಪತಿ ಅಥವಾ ಪುತ್ರರು ಜ್ಞಾನದಲ್ಲಿ ನಡೆಯದೇ ಇರುವ, ಬಂಧನಕ್ಕೆ ಒಳಗಾಗುತ್ತಿದ್ದ ಮಾತೆಯರು ಇದ್ದರು. ಅವರು ತಮ್ಮ ಪತಿ ಪುತ್ರರನ್ನು ಮಮ್ಮಾರವರ ಜೊತೆ ಮಿಲನ ಮಾಡಿಸಲು ಕರೆದುಕೊಂಡು ಬರುತ್ತಿದ್ದರು. ಮಮ್ಮಾರವರು ಪ್ರೀತಿಯಿಂದ ಅವರ ಯೋಗಕ್ಷೇಮವನ್ನು ವಿಚಾರಿಸುತ್ತಿದ್ದರು ಹಾಗೂ ಈಶ್ವರಿ ಸಾಪ್ತಾಹಿಕ ಕೋರ್ಸ್ ತೆಗೆದುಕೊಳ್ಳುವಂತೆ ಹೇಳುತ್ತಿದ್ದರು. ಆಗ ಅವರುಗಳು ಕೋರ್ಸ್ ತೆಗೆದುಕೊಳ್ಳುತ್ತಿದ್ದರು. ಕೋರ್ಸ್ ತೆಗೆದುಕೊಂಡ ನಂತರ ಅವರ ಮನಸ್ಸು ಪರಿವರ್ತನೆ ಆಗುತ್ತಿತ್ತು. ನಂತರ ಅವರು ತಮ್ಮ ಪತ್ನಿ ಅಥವಾ ತಾಯಿಯವರಿಗೆ ಬಂಧನ ಹಾಕುತ್ತಿರಲಿಲ್ಲ. ಈ ರೀತಿ ಮಮ್ಮಾರವರು ಅನೇಕ ಮಾತೆಯರನ್ನು ಬಂಧನದಿಂದ ಬಿಡಿಸಿದರು. ನಾನು ಜ್ಞಾನದಲ್ಲಿ ಕ್ರಿಸ್ತಿಶಕ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಂದೆ. ಒಂದೂವರೆ ವರ್ಷಗಳ ನಂತರ ಮೊದಲ ಬಾರಿಗೆ ಸಾಕಾರ ಬಾಬ್ದಾದಾರವರನ್ನು ಮಿಲನ ಮಾಡಿದೆ. ಅವರು ಹೇಳಿದರು, ಮಗು, ನೀನು ಡಬಲ್ ಡಾಕ್ಟರ್ ಆಗಬೇಕಾಗಿದೆ. ನಂತರ ನಮ್ಮ ಲೌಕಿಕ ತಂದೆಯವರು ಒಂದು ಮನೆಯನ್ನು ಕೊಟ್ಟರು. ಅದರಲ್ಲಿ ನಾನು ಒಂದು ಕ್ಲಿನಿಕ್ಕನ್ನು ತೆರೆದೆ ಹಾಗೂ ಸೇವಾ ಕೇಂದ್ರವನ್ನು ಸಹ ತೆರೆದೆ. ಅವ್ಯಕ್ತ ಬಾಪ್ದಾದಾ ಹಾಗೂ ದಾದೀಜಿಯವರು ಕ್ರಿಸ್ತಿಶಕ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನನ್ನನ್ನು ಸೇವೆಗಾಗಿ ಲಂಡನ್ಗೆ ಕಳುಹಿಸಿದರು. ಆ ಸಮಯದಲ್ಲೇ ದಾದೀಜಿಯವರ ಆಜ್ಞಾನುಸಾರವಾಗಿ ನಾನು ನನ್ನ ಕ್ಲಿನಿಕ್ಕನ್ನು ಬಂದ್ ಮಾಡಿ ವಿದೇಶದ ಸೇವೆಗೆ ಹೋದೆ. ಈ ರೀತಿಯಾಗಿ ನನ್ನ ಜನ್ಮ ಹಾಗೂ ಸಮರ್ಪಣೆಯಲ್ಲಿ ತಾಯಿ ಸರಸ್ವತಿಯರದೇ ಪೂರ್ಣ ಸಹಕಾರವಿತ್ತು. ಅವರೇ ನನ್ನ ಅಲೌಕಿಕ ಜನ್ಮದಾತ್ರಿ ಆಗಿದ್ದರು ಹಾಗೂ ಭಾಗ್ಯ ವಿಧಾತ್ರಿ ಆಗುತ್ತಿದ್ದರು. ಓಂ ಶಾಂತಿ.